ಒಂದು ಸಿನಿಮಾ ರಿಲೀಸ್ ಹಾಕಿಂತ ಮುಂಚೆ ಅಪ್ಪು ಸರ್ ಈ ಮೆಟ್ಲನ್ನು ಹತ್ತಾ ಇದ್ರಂತೆ.
ಹಾ
ಯಾರಿಗ್ ಗೊತ್ತಾನೆ ಆಗ್ತಿದ್ದಿಲ್ಲ. ಬೆಳಗ್ಗೆ ಆರು ಗಂಟೆ ಬಂದು ಏಳು ಗಂಟೆ ಒಳಗೆ ಮುಗಿಸಿ ಕೈ ಮುಕ್ಕೊಂಡು ಹೋಗೋರು, ಯಾರಿಗೂ ಗೊತ್ತಾಗ್ತಿದ್ದಿಲ್ಲ.
ಹ್ಮ್
ಅವ್ರಿಗೂ ಬಹಳ ಒಡನಾಟ ಇದ್ದಿದ್ದ ದೇವಸ್ಥಾನ. ಮತ್ತು ನಿಮ್ಮ ಕುಟುಂಬಕ್ಕೂ ಕೂಡ ಚಾಮುಂಡಿ ಬೆಟ್ಟ, ಚಾಮುಂಡೇಶ್ವರಿ ಕೃಪೆ ತುಂಬಾನೇ ಹೆಚ್ಚಿದೆ.
ಹಾ
ಏನ್ ಹೇಳ್ತೀರಿ?
ಇಲ್ಲಿ ಅದೇ ಮೈಸೂರು ಬಂದಾಗೆಲ್ಲ ಸರಿ ಪಿಕ್ಚರ್ ರಿಲೀಸ್ ಆಗುತ್ತು ಆಗ್ತಿಲ್ಲ, ಸುಮ್ನೆ ಆದ್ರೆ ಸುಮ್ನೆ ಬಂದತ್ತೀವಿ.
ಹಾ ಹಾ
ಯಾವಾಗ ಮನ್ಸಾಗುತ್ತೆ ಅವಾಗ ಬಂದು ಚಾಮುಂಡಿ ಬೆಟ್ಟ ಹತ್ತೀವಿ. ಇಲ್ಲಿ ಇಲ್ಲಿ ಬಂದಾಗೆಲ್ಲ ಅದೊಂಥರ ಖುಷಿ ಕೊಡುತ್ತೆ. ಇಲ್ಲಿ ಮೈಸೂರು ಜನನು ತುಂಬಾ ಸರಿ ಎವ್ರಿ ಸ್ಯಾಟರ್ಡೆ ಸಂಡೇ ಅವ್ರದ್ದೊಂದು ರುಟೀನ್ ಇರುತ್ತೆ.
ಹಾ ಹಾ
ಸ್ಯಾಟರ್ಡೆ ಅಂದ್ರೆ ಬೆಟ್ಟ ಹತ್ಬೇಕು, ಅಲ್ಲೋಗಿ ಏನೋ ಕಬ್ಬಿನ ಹಾಲೆಲ್ಲ ಕುಡಿದ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ತಗೊಂಡು ತಿರ್ಗಾ ವಾಪಸ್ ಬರ್ತಾರೆ. ಅವ್ರಿಗೆ ಒಂಥರ ಸಖತ್ ಅಂತ ಬಾಡಿಗೆ ಮೈಂಡ್ಗೆ ಅಂತ ಅಂತ ಪೀಸ್ ಆಫ್ ಮೈಂಡ್ ಕೊಡುತ್ತೆ, ಖುಷಿ.
ಸರಿ.
ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.
ಶ್ರಮ ಕೊಟ್ಟು ಶ್ರಮ ಹಾಕಿ ಭಕ್ತಿಯಿಂದ ಹೊರಟ್ರೆ ಒಳ್ಳೇದಾಗುತ್ತೆ ಅನ್ನೋದಕ್ಕೆ ಈ ತರದ ಮೆಟ್ಲುಗಳು ಅಲ್ವಾ? ಆಮೇಲೆ ಏನನ್ನಕ್ಕೂ ಮೈ ದಂಡಿಸ್ತೀವಿ ನಾವು, ಒಳ್ಳೆ ವಿಷಯಕ್ಕೂ ಮೈ ದಂಡಿಸ್ಬೇಕು ಅನ್ನೋದು ಹಿರಿಯರ ಪ್ರತೀತಿ ಇರ್ಬೇಕು. ಅದಕ್ಕೆ ಮೆಟ್ಲತ್ತಿ ಬೆಟ್ಟದ ಬೆಟ್ಟ ಹತ್ತಿ ದರ್ಶನ ಮಾಡೋದು ನಮ್ಮಲ್ಲೆಲ್ಲ ಇರೋ ಸಂಪ್ರದಾಯ
ಅದೇ ಅದು ಹೆಂಗಂದ್ರೆ ಹತ್ಬೇಕಂದ್ರೆ ನಿಂಗೆ ನಿಜವಾಗ್ಲೂ ಏನ್ ಬೇಕು ಏನ್ ಬೇಡ ಯೋಚನೆ ಮಾಡಿ ಕೇಳಕ್ಕೆ ಮೋಸ್ಟ್ಲಿ ಸಹಜ ಬೆಟ್ಟ ಹತ್ತೋದಿದೆ ಅನ್ಸುತ್ತೆ.
ಹ ಹ ಹ ಅಲ್ವಾ? ನೀವು ನಿಮಗೆ ನೆನಪಿರಂಗೆ ಮೈಸೂರಿಗೆ ಮತ್ತು ಚಾಮುಂಡಿ ಬೆಟ್ಟಕ್ಕೆ ಯಾವಾಗಿಂದ ನಿಮ್ ನೆನಪು?
ಹಾ,
ಫಸ್ಟ್ ಟೈಮ್ ಇವಾಗ ಇಲ್ಲಿ ಬಂದಿದ್ದು, ಹಿಂಗ್ ಮೆಟ್ಲತ್ತಿದ್ದು ನೆನಪಿದ್ಯಾ?
ಫಸ್ಟ್ ಟೈಮ್ ಅಂತೂ ನೆನಪಿಲ್ಲ, ತುಂಬಾ ತುಂಬಾ ಹಿಂದೆ.
ಹ
ಯಾಕಂದ್ರೆ ಎಲ್ಲ ಶೂಟಿಂಗ್ಗಳೆಲ್ಲ ಇಲ್ಲೇ ಆಗ್ತಿತ್ತು ಮೈಸೂರಲ್ಲಿ.
ಹ್ಮ್ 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 ಹೇಳು.
ಹಾ, ಚಿಕ್ಕಪ್ಪನಂತೂ ಎಲ್ಲ ಶೂಟಿಂಗ್ ಇಲ್ಲೇ ಆಗ್ತಿತ್ತು. ಸೊ ನಾವು ಪ್ರತಿ ಶೂಟಿಂಗಿಗೆ ಬರ್ತಾ ಇದ್ವಿ.
ಹ
ಆಮೇಲೆ ನಮ್ಮ ಚಿಕ್ಕ ವಯಸ್ಸಲ್ಲಿ ಏನಂದ್ರೆ ಹಾಲಿಡೇ ಅಂದ್ರೆ ಮೈಸೂರು ಮೈಸೂರು ಬೇರೆ ಯಾವ ಊರು ಇರ್ತಾ ಇರ್ಲಿಲ್ಲ.
ಮೈಸೂರು.
ಸೊ ಅವಾಗ ಸಾಕಷ್ಟು ಸಲ ಬಂದಿದ್ವಿ.
ಎಲ್ಲಿ ಬಿಡಪ್ಪ ಅವರು ಬಂದಾಗೆಲ್ಲ ಕುಡಿತೀರ ಅಂತ ಗೊತ್ತಲ್ಲ ಅವ್ರಿಗೆ.
ಬಿಡಿ ಸಾಕು.
ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆ್ಯಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.